ನಮಸ್ಕಾರ, ಯೋಗ ಮಯಸ್ಕರ ಯೋಗ ಚಾನೆಲ್ಗೆ ನಿಮ್ಮೆಲ್ಲರಿಗೂ ಸ್ವಾಗತ. ಇಂದು ನಾವು ಭಾರದ್ವಾಜಾಸನ ಪ್ರಕಾರ ಒಂದು ಅನ್ನ ಹೇಗೆ ಮಾಡೋದನ್ನು ನೋಡ್ಕೊಳ್ಳೋಣ. ಮೊದಲಿಗೆ ಎರಡೂ ಕಾಲನ್ನು ಚಾಚ್ತೀವಿ, ಸಮತಲ ಸ್ಥಿತಿಯಲ್ಲಿ ಕೂತ್ಕೊಳ್ತೀವಿ. ಶ್ವಾಸವನ್ನು ತಗೊಳ್ತಾ ಎರಡೂ ಮಂಡಿಯನ್ನು ಮಡ್ಚ್ತೀವಿ. ಎರಡೂ ಮಂಡಿನ ಮಡ್ಚಿದ ಮೇಲೆ ಎಡಗಾಲನ್ನು ಎಡಗಾಲಿನ ಮಂಡಿ ಬಲಮಂಡಿ ಕೆಳಗಡೆ ಬರೋ ಥರ ಮಡ್ಚ್ತೀವಿ. ಎಡಪಾದದ ಹಿಮ್ಮಡಿ ಬಲಪೃಷ್ಠಕ್ಕೆ ತಾಕಲಿಸ್ತೀವಿ. ಮತ್ತೊಮ್ಮೆ ಶ್ವಾಸ ತಗೊಂಡು ಶ್ವಾಸ ಬಿಡ್ತಾ ಬಲಗಾಲನ್ನು ಹಿಂದೆ ಹಾಕ್ತೀವಿ. ಬಲಪಾದ ಎಡಪಾದದ ಮೇಲೆ ಬರುತ್ತೆ. ಬಲಹಸ್ತವನ್ನು ಕಪ್ ಶೇಪಲ್ಲಿ ಎಡಮಂಡಿ ಮುಂದೆ ಇಟ್ಟು ಎಡಗೈನ ಹಿಂದೆ ತಗೊಳ್ತೀವಿ. ಪೂರ್ತಿಯಾಗಿ ಹಿಂದೆ ತಿರುಗ್ತೀವಿ. ಬೆನ್ನು ನೇರ, ಬಲಹಸ್ತವನ್ನು ಎಡಮಂಡಿ ಕೊಡ್ತೀವಿ. ಪೂರ್ತಿ ಹಿಂದೆ ತಿರುಗ್ತೀವಿ. ದೃಷ್ಟಿ ಹಿಂಭಾಗಕ್ಕೆ ಇರುತ್ತೆ, ಹಿಂದುಗಡೆ ಇರುತ್ತೆ. ಭಾರದ್ವಾಜಾಸನ ಪ್ರಕಾರ ಒಂದು. ಈ ಆಸನದಿಂದ ಬೆನ್ನಿನ ಭಾಗ ನೇರ ಆಗುತ್ತೆ, ಸೊಂಟ ಮತ್ತು ಮಂಡಿಯ ನೋವು ಕಡಿಮೆ ಆಗುತ್ತೆ. ಸಹಜವಾದ ಉಸಿರಾಟ. ವಾಪಸ್ ನಿಧಾನವಾಗಿ ಶ್ವಾಸ ತಗೊಳ್ತಾ ಎರಡು ಕಾಲನ್ನು ಚಾಚಿ ಸಮತಲ ಸ್ಥಿತಿಗೆ ಬರಬೇಕು. ನಮಸ್ಕಾರ.